ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಪ್ರಥಮ PUCಯ ವಿದ್ಯಾರ್ಥಿಗಳೇ, ಇನ್ನೇನು ವಾರ್ಷಿಕ ಪರೀಕ್ಷೆಗಳು ಸಮೀಪಿಸುತ್ತಾ ಇವೆ. ಕನ್ನಡ ಪ್ರಶ್ನೆ ಪತ್ರಿಕೆಗಳ ಮಾದರಿಯನ್ನು ಕೂಡ ಈಗಾಗಲೇ ನೀವು ಗಮನಿಸಿದ್ದೀರಿ. ಅದರಲ್ಲಿ ಇರುವ 5 ಅಂಕಗಳ ಹೊಂದಿಸಿ ಬರೆ, ಅದರಲ್ಲಿ 5ಕ್ಕೆ 5 ಅಂಕಗಳು ಸಿಗಬೇಕೆ? ಹಾಗಾದರೆ ನಾನು ನೀಡಿರುವ ಈ ವಿಡಿಯೋವನ್ನು 10 ನಿಮಿಷ ಗಮನವಿಟ್ಟು ಆಲಿಸಿ. 5ಕ್ಕೆ 5 ಅಂಕಗಳನ್ನು ಖಂಡಿತವಾಗಿ ಪಡೆದುಕೊಳ್ಳುತ್ತೀರಿ. ಹೊಂದಿಸಿ ಬರೆ ಇದನ್ನು ಯಾವಾಗಲೂ ನಿಮ್ಮ ಕಾವ್ಯ ಭಾಗ, ಪದ್ಯ ಭಾಗದಿಂದಲೇ ನೀಡುತ್ತಾರೆ ಅನ್ನುವುದನ್ನು ಕೂಡ ಸರಿಯಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಿ. ಸರಿ ವಿದ್ಯಾರ್ಥಿಗಳೇ, ಇದನ್ನು ಒಂದು ನೆನಪಲ್ಲಿ ಇಟ್ಟುಕೊಂಡರೆ ಸಾಕು, 5ಕ್ಕೆ 5 ಅಂಕಗಳು ಗ್ಯಾರಂಟಿಯಾಗಿ ನಿಮಗೆ ಸಿಕ್ಕೇ ಸಿಗುತ್ತವೆ. ಈಗ ನಾವು ಹೊಂದಿಸಿ ಬರೆಯಲು ಯಾವೆಲ್ಲ ಅಂಶಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಕಾವ್ಯದ ಹೆಸರು, ಆನಂತರ ಆ ಕವಿತೆಯನ್ನು ಬರೆದವರ ಹೆಸರು, ಕವಿಯ ಹೆಸರು, ಆನಂತರ ಆ ಕವಿತೆಯನ್ನು ಯಾವ ಒಂದು ಆಕರ ಗ್ರಂಥದಿಂದ ಆರಿಸಿಕೊಳ್ಳಲಾಗಿದೆ ಅನ್ನುವಂಥದ್ದನ್ನು ನೀವು ನೆನಪಿನಲ್ಲಿ ಇಟ್ಟುಕೊಳ್ಳುತ್ತಾ ಹೋಗಿ. ಮೊದಲಿಗೆ ದುರ್ಯೋಧನ ವಿಲಾಪ, ಇದನ್ನು ಬರೆದ ಕವಿ ರನ್ನ, ಆಕರ ಗ್ರಂಥ ಗದಾಯುದ್ಧ ಸಂಗ್ರಹ. ಎರಡನೇದು ವಚನಗಳು, ಒಟ್ಟಿಗೆ 3 ವಚನಗಳನ್ನು ಕೊಟ್ಟಿದ್ದಾರೆ. ಅಲ್ಲಮ ಪ್ರಭು ಬರೆದಂತಹ ವಚನಗಳು, ಆಕರ ಗ್ರಂಥ ಅಲ್ಲಮ ಪ್ರಭು ವಚನಗಳು. ಎರಡನೇದು ಘಟ್ಟಿವಾಳಯ್ಯ, ಆಕರ ಗ್ರಂಥ ಸಂಕೀರ್ಣ ವಚನಗಳು. ಮೂರನೆಯದು ಅಕ್ಕ ಮಹಾದೇವಿ ಶಿವಶರಣೆಯರ ವಚನಗಳು, ಇವು ಆಕರ ಗ್ರಂಥ. ಇನ್ನು ಮೂರನೆಯ ಕಾವ್ಯ ದೇವನೊಲಿದನ ಕುಲವೇ ಸತ್ಕುಲಂ, ಇದನ್ನು ಬರೆದವರು ಹರಿಹರ. ಇನ್ನು 5 ರಗಳೆಗಳು, ಇದು ಆಕರ ಗ್ರಂಥ. ಹಲುಬಿದಳ್ ಕಲ್ಮರಂ ಕರಗುವಂತೆ, ಇದನ್ನು ಬರೆದಂತಹ ಕವಿಯ ಹೆಸರು ಲಕ್ಷ್ಮೀಶ. ಆಕರ ಗ್ರಂಥ ಕನ್ನಡ ಜೈಮಿನಿ ಭಾರತ. ಐದನೆಯ ಪದ್ಯ ತಲ್ಲಣಿಸದಿರು ಕಂಡ್ಯ ತಾಳು ಮನವೇ, ಬರೆದವರು ಕನಕದಾಸ. ಆಕರ ಗ್ರಂಥ ದಾಸ ಸಾಹಿತ್ಯ ಸಂಪುಟ. ಆರನೇದು ಶಿಶು ಮಕ್ಕಳಿಗೊಲಿದ ಮಾದೇವ, ಜನಪದ ಕಾವ್ಯ ಇದು. ಇನ್ನು ಆಕರ ಗ್ರಂಥ ಜನಪದ ಮಹಾಕಾವ್ಯ ಮಲೆಯ ಮಾದೇಶ್ವರ. ಏಳನೆಯ ಪದ್ಯ ಅಖಂಡ ಕರ್ನಾಟಕ, ಬರೆದವರು ಕುವೆಂಪು. ಆಕರ ಗ್ರಂಥ ಕನ್ನಡ ಡಿಂಡಿಮ. ಎಂಟನೆಯ ಪದ್ಯ ಎಂದಿಗೆ, ಬರೆದ ಕವಿ BC Ramachandra Sharma. ಆಕರ ಗ್ರಂಥ ಹೃದಯ ಗೀತ. ಒಂಬತ್ತನೆಯದು ಮಗು ಮತ್ತು ಹಣ್ಣುಗಳು, ಬರೆದವರು HS Shivaprakash.
ಆಕರ ಗ್ರಂಥ ಮಳೆ ಬಿದ್ದ ನೆಲದಲ್ಲಿ. 10ನೆಯ ಕವಿತೆ ನಾ ಬರೀ ಭ್ರೂಣವಲ್ಲ, ಬರೆದ ಕವಿಯ ಹೆಸರು ಮಾಲತಿ ಪಟ್ಟಣ ಶೆಟ್ಟಿ. ಆಕರ ಗ್ರಂಥ ಎಷ್ಟೊಂದು ನಾವೆಗಳು. 11ನೆಯ ಪದ್ಯ ಮತ್ತೆ ಸೂರ್ಯ ಬರುತ್ತಾನೆ, ಬರೆದ ಕವಿ ಲೋಕೇಶ್ ಅಗಸನಕಟ್ಟೆ. ಆಕರ ಗ್ರಂಥ ಮತ್ತೆ ಸೂರ್ಯ ಬರುತ್ತಾನೆ. 12ನೆಯ ಕವಿತೆ ಸುನಾಮಿ ಹಾಡು, ಎಚ್.ಎಲ್. ಪುಷ್ಪ ಬರೆದ ಕವಿ. ಇನ್ನು ಆಕರ ಗ್ರಂಥ ಲೋಹದ ಕಣ್ಣು. 13ನೆಯ ಕವಿತೆ ಹೊಲಿಗೆ ಯಂತ್ರದ ಅಮ್ಮಿ, ಬರೆದ ಕವಿ ಆರೀಫ್ ರಾಜ. ಆಕರ ಗ್ರಂಥ ಜಂಗಮ ಫಕೀರನ ಜೋಳಿಗೆ. 14ನೆಯ ಪದ್ಯ ದೇವರಿಗೊಂದು ಅರ್ಜಿ, ಬರೆದ ಕವಿ ಲಕ್ಕೂರು ಸಿ ಆನಂದ. ಆಕರ ಗ್ರಂಥ ಬಟವಾಡೆಯಾಗದ ರಸೀದಿ. 15ನೆಯ ಪದ್ಯ ಜೀವಕ್ಕೆ ಇಂಧನ, ಬರೆದ ಕವಿಯ ಹೆಸರು ಬಸವರಾಜ ಒಕ್ಕುಂದ. ಇನ್ನು ಆಕರ ಗ್ರಂಥ ಕೂಸು ಕಂಡ ಕನಸಿನಲ್ಲಿ. ಸರಿ ವಿದ್ಯಾರ್ಥಿಗಳೇ, ಇವಿಷ್ಟನ್ನ ಗಮನವಿಟ್ಟು ಆಲಿಸಿ ಇಷ್ಟರಲ್ಲೇ ನಿಮಗೆ ಹೊಂದಿಸಿ ಬರೆಯಿರಿ, 5 ಅಂಕಗಳ ಹೊಂದಿಸಿ ಬರೆಯಿರಿ ಇದನ್ನು ಕೊಡುತ್ತಾರೆ. ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಯಾಕೆಂದರೆ ಫಸ್ಟ್ PUCಗೆ ಹಾಗೂ ದ್ವಿತೀಯ PUCಗೆ ಸಂಬಂಧಿಸಿದ ಹಾಗೆ ಅನೇಕ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಹಾಕಿದ್ದೇನೆ. ಅಲ್ಲಿಗೂ ಕೂಡ ಭೇಟಿಯನ್ನು ನೀಡಿ. ಮುಂದಿನ ನಿಮ್ಮ ಪರೀಕ್ಷೆಗೆ ಶುಭವಾಗಲಿ.